ನೋಡಿ ಇಲ್ಲಿ ಈ ಕಲರ್ ಬರುತ್ತೆ ಸಿಪ್ಪಲ್ಲಿ.
ಹಾ ಹೌದು,
ಸಿಹಿ ಗೆಣಸಲ್ಲೇ ಇದೊಂದು ವೆರೈಟಿ,
ಇದೊಂದು ವೆರೈಟಿ ಸರ್ ಇದು.
ಬೀಟ್ರೋಟ್ ನೋಡಿದ್ವಿ, ಕ್ಯಾರೆಟ್ ನೋಡ್.
ಬೀಟ್ರೋಟ್ ಸಿಹಿ ಗೆಣಸು. ಹಾಂ, ಇದು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಐತೆ. ಒಳಗಡೆ ಕ್ಯಾರೆಟ್ ಬಣ್ಣ ಥರ ಆಗಿದೆ ಇದು. ಮೇಲ್ಗಡೆ ಯಾವ ಥರ ಕಾಣಿಸುತ್ತೆ? ಮಾಮೂಲಿ ಗೆಣಸು ಬಳ್ಳಿನೇ ಇದು, ಗೆಣಸು ಬಳ್ಳಿನೇ.
ಗೆಣಸು ಬಳ್ಳಿನೇ ಇದು.
ಒಳಗಡೆ ಬಿಳಿ ಇದೆ, ವೈಟ್ ಬರುತ್ತೆ, ಮೇಲ್ಗಡೆ ಒಂಥರ ಸಖತ್ತಾಗಿದೆ ಬಣ್ಣ.
ಗೆಣಸು ವೈಟ್ ಬರುತ್ತೆ, ಮೇಲ್ಗಡೆ ಇದು ಕಲರ್ ಬರುತ್ತೆ.
ಇದು ಎಲ್ರಿಗೂ ಇಷ್ಟ ಆಗುತ್ತೆ ಬಿಡಿ ಇದು. ಈ ಗಿಡ ಮಾತ್ರ ತುಂಬಾ ಚೆನ್ನಾಗಿದೆ, ಯಾಕಂತಂದ್ರೆ ಶೋಗೂ ಕಾಣಿಸುತ್ತೆ, ಒಳಗಡೆ ಗೆಣಸು ಬರುತ್ತೆ ಅಂದ್ರೆ ಅಡ್ವಾಂಟೇಜ್ ಅಲ್ವಾ, ಡಬಲ್ ಡಬಲ್ ಅಡ್ವಾಂಟೇಜ್.
ಸೋಗೆ ಭಾರಿ ಚೆನ್ನಾಗಿರ್ತದೆ ಗೆಣಸು. ಈ ಥರ ಗೆಣಸಿದೆ ಇದರಲ್ಲಿ, ಕಲರ್ ಗೆಣಸು ತುಂಬ ಚೆನ್ನಾಗಿದೆ ಇದು.
ಹ್ಮ್
ಇದಾ ತೋರಿಸ್ತೀನಿ ಬೇಕಾರೆ ನೋಡಿ ಒಂದ್ಸರಿ.
ಗೆಣಸು ಎಷ್ಟು ದಿವಸಕ್ಕೆ ಬರುವಂಥದ್ದು?
ಇದು 3ರಿಂದ 4 ತಿಂಗಳು ಬೇಕು ಇದು ಗೆಣಸು ಬರೋಕ್ಕೆ.
3ರಿಂದ 4 ತಿಂಗಳು. ನಮ್ಮ ಕಾಳಪ್ಪಣ್ಣ ಪ್ರತಿ ವರ್ಷನೂ ಏನಾದರೂ ಹೊಸ್ದಾಗಿ ಪ್ರಯೋಗ ಮಾಡ್ತಾ ಇರ್ತಾರೆ. ಈ ವರ್ಷ ಸಿಹಿ ಗೆಣಸು ಹಾಕಿದ್ದಾರೆ. ಒಂದು 4 ತರ ಸಿಹಿ ಗೆಣಸು, ಬಣ್ಣ ಬಣ್ಣದ ಸಿಹಿ ಗೆಣಸುಗಳನ್ನ ಹಾಕಿದಾರಂತೆ. ಈಗ ಪ್ರತಿಯೊಂದು ತೋರಿಸ್ತಾರೆ ಯಾವ ಬಣ್ಣ ಅಂತ ನೋಡೋಣ ನಾವು. ತೇವ ಇದೆಯಲ್ಲ,
ಅಂದ್ರೆ
ಅದು ಹೋಗ್ಬಿಟ್ಟದೆ. ಇದೊಂದು ಕಲರ್
ಸಿಹಿ ಗೆಣಸಲ್ಲಿ ನಮ್ಗೆ ಗೊತ್ತಿರಂಗೆ ಮೇಲ್ಗಡೆ ಕೆಂಪಿರುತ್ತೆ, ಒಳಗಡೆ ವೈಟ್ ಇರುತ್ತೆ, ಅಥವಾ ಆ ಥರದ ಕಲರ್ ಗೊತ್ತು ನಮಗೆ. ಇದ್ಯಾವುದು ಬೇರೆ ಬೇರೆ ಬಣ್ಣಗಳು ಇದು ಹೇಳೋದು ನೀವು?
ಸರ್, ಇಲ್ಲಿ ತೋರಿಸ್ತೀನಿ ಸರ್. ಈ ಕತೆ ಕಲರ್ ಕ್ಯಾರೆಟ್ ಗೆಣಸು ಅಂತ ಒಂದು ಕಲರ್ ಬರುತ್ತೆ, ಇನ್ನೊಂದು ಬೀಟ್ರೋಟ್ ಕಲರ್ ಬರುತ್ತೆ.
ಹ್ಮ್ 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 ಓ, ಕ್ಯಾರೆಟ್ ಕಲರು, ಬೀಟ್ರೋಟ್ ಕಲರ್ ಎಲ್ಲ ಗೆಣಸಿದಾವ ಸಿಹಿ ಗೆಣಸಲ್ಲೇ ಅದೆಲ್ಲ ವೆರೈಟಿಗಳು.
ಹೌದು ಹೌದು, ಸಿಹಿ ಗೆಣಸಲ್ಲಿ ವೆರೈಟಿಗಳು ಅವೆಲ್ಲ.
ಹ್ಮ್ ಹ್ಮ್ ಹ್ಮ್
ಇದು ಕ್ಯಾರೆಟ್ ಬಣ್ಣನಾ?
ಇದು ಕ್ಯಾರೆಟ್ ಬಣ್ಣ, ಇದು
ಒಂದು ನಿಮಿಷ ನಿಮಿಷ ನಿಧಾನ. ಓಹೋ, ಇದು ಕ್ಯಾರೆಟ್ ಬಣ್ಣ. ಇದು ಮುರಿರಿ, ಮಣ್ಣಾಗ್ಬಿಟ್ಟಿದೆ. ಹಾಂ, ಇದು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಐತೆ. ಒಳಗಡೆ ಕ್ಯಾರೆಟ್ ಬಣ್ಣ ಥರ ಆಗಿದೆ ಇದು. ಮೇಲ್ಗಡೆ ಯಾವ ಥರ ಕಾಣಿಸುತ್ತೆ? ಮಾಮೂಲಿ ಗೆಣಸು ಬಳ್ಳಿನೇ ಇದು, ಗೆಣಸು ಬಳ್ಳಿನೇ.
ಗೆಣಸು ಬಳ್ಳಿನೇ ಇದು.
ವಿಶೇಷ ಸ್ವಲ್ಪ ರುಚಿ ಬೇರೆ ಥರ ಇರುತ್ತೆ, ಸ್ವಲ್ಪ ಚೆನ್ನಾಗಿರುತ್ತೆ, ಚೆನ್ನಾಗಿರುತ್ತೆ.
ಮೇಗಡೆ ರುಚಿ ಚೆನ್ನಾಗಿದೆ ಸರ್ ತುಂಬ. ಆಮೇಲೆ ಇದು ಬೆಂಕಿಲಾಕಿ ಬೇಯಿಸಿದ್ರೆ ಈ ಮಾವಿನ ಹಣ್ಣು ಕಲರ್ ಬರುತ್ತಲ್ಲ, ಮಾವಿನ ಹಣ್ಣು ಕಲರ್ ಬರುತ್ತೆ ಇದು.
ಹ್ಮ್ ಹ್ಮ್ ಓಕೆ ಓಕೆ,
ಮತ್ತು ಇದನ್ನು ಕಲ್ಲರಾಗಿ ಪೌಡ್ರಾಗಿ ಯೂಸ್ ಮಾಡ್ಬೋದು ಒಣಗಿಸ್ಕೊಂಡು ನಾವು.
ಒಣಗೋದು ಮಾಡ್ಬೋದು.
ಡ್ರೈ ಮಾಡಿ, ಚಿಕ್ಕದಾಗಿ ಡ್ರೈ ಮಾಡಿ ಅದನ್ನು ಮಿಕ್ಸಿ ಹಾಕ್ಸ್ಕೊಂಡು, ಈಗ ನಾವು ಕೇಸರಿ ಭಾತ್ ಆಗಲಿ ಕಲ್ಲರ್ ಹಾಕಿ ಏನು ಅಡುಗೆ ಮಾಡ್ತಾ ಇರ್ತೀವಿ, ಅದು ಕಲರ್ ಯೂಸ್ ಮಾಡ್ಕೊಬೋದು ಇದನ್ನು.
ಹ್ಮ್ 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 ಭಾಳ ಸಂತೋಷ. ನೆಕ್ಸ್ಟ್ ಇದು ಒಂದು ವೆರೈಟಿ. ಒಂದು ಕಡೆ ಇಡೀ ಇದನ್ನ ಕೊನೆಗೆ ಮತ್ತೆ ಫೋಟೋ ತಗೊಂಡು ತೋರ್ಸೋಣ, ಎಲ್ಲಾನು ಹೇಳೋಣ.
ಹಾಂ
ಇದ್ಯಾವ ಬಣ್ಣ, ಇದೇನು ವೆರೈಟಿ?
ಸರ್, ಇದು ಬೀಟ್ರೋಟ್ ವೆರೈಟಿ ಅಂತ ಸರ್. ಇದು ಬೀಟ್ರೋಟ್ ವೆರೈಟಿ ನೋಡಿ, ಈ ಕಡೆ ಬರುತ್ತೆ ಅದು ಬೀಟ್ರೋಟ್ ವೆರೈಟಿ ಅಂತ ಇದು.
ಹ್ಞೂ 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 ಹ್ಞೂ
ಅದು ಕ್ಯಾರೆಟ್ ಲೈನ್ ಅದು, ಇದು ಬೀಟ್ರೋಟ್ ವೆರೈಟಿ ಅಂತ ಇದು.
ಓಕೆ ಓಕೆ. ಓ, ಎಷ್ಟೊಂದು ಥರ ಹಾಕಿದ್ದೀರಾ ಒಂದೇ ಥರದ. ಅಲ್ಲೇನೋ ಹೌದಲ್ಲ, ತಿಳಿ ಹಸಿರು ಬಣ್ಣದ ಗೆಣಸಿದೆ, ಇಲ್ಲಿ ಯಾವುದೋ ಬೇರೆ ಥರದ್ದಿದೆ. ಹಾಂ ಹಾಂ, ಈ ಮುರಿರಿ, ಇದು ಗೊತ್ತಾಗತ್ತೆ ಯಾವ ಬಣ್ಣ ಅಂತ. ಇದು ಅದೇ ಕ್ಯಾರೆಟೇನಾ?
ಅದೇ ಕ್ಯಾರೆಟೇ ಅದು, ಬೇಡ ಕ್ಯಾರೆಟ್ ಅದು.
ಬಿಡಿ ಬಿಡಿ, ಬೇಡ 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 ಬೇಡ. ಹ್ಞೂ ಹ್ಞೂ ನಮಗೆ ಯಾಕೆ ಮುರಿರಿ ಅಂತ ಇದ್ದೀನಿ ಅಂದರೆ ಜನಗಳಿಗೆ ತೋರಿಸ್ಲಿಕ್ಕೆ ಗೊತ್ತಾಗಲಿ ಅಷ್ಟೇ ಅಂತ, ಇನ್ನೇನಿಲ್ಲ. ಇಲ್ಲಿ ನಿಮ್ಗೆ ಇದಕ್ಕೆಲ್ಲ ಹೆಗ್ಗಣ ಇಲಿ ಕಾಟ ಎಲ್ಲ ಏನಿಲ್ವಾ?
ಎಲ್ಲ ಇಲ್ಲಿ ಇಲಿ ಹೆಗ್ಣ ಎಲ್ಲ ಐತೆ, ಆದ್ರೂ ಅವು ಏನು ಜಾಸ್ತಿ ತಿನ್ನೋಕೆ ಹೋಗಲ್ಲ.
ಹ್ಞೂ ಹ್ಞೂ
ಆದರೆ ಕ್ಯಾರೆಟ್ ಗೆಣಸು ಮಾತ್ರ ಇಲ್ಲಿ ಚೆನ್ನಾಗಿ ತಿಂತದೆ, ಅದು ಸ್ವೀಟ್ ಜಾಸ್ತಿ ಅದು.
ಹ್ಞೂ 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 ಹ್ಞೂ
ನೋಡಿ, ಇದು ಸ್ವಲ್ಪ ಸ್ವೀಟ್ ಕಮ್ಮಿ, ಇದು ಬೇಯಿಸಿದ್ರೆ ಸ್ವೀಟ್ ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ
ಇದನ್ನು ಜಾಸ್ತಿ ತಿನ್ನೋಕೆ ಹೋಗಲ್ಲ.
ಹ್ಞೂ ಹ್ಞೂ ಓ, ಇದು ಬೀಟ್ರೋಟ್ ಬಣ್ಣ.
ಬೀಟ್ರೂಟ್.
ಹಾಂ, ನೈಸರ್ಗಿಕವಾಗಿ ಬಂದಿರುವಂಥ ಬಣ್ಣ ಇದು,
ಆ್ಯಕ್ಚುಲಿ ಸಿಹಿ ಗೆಣಸಲ್ಲಿ ಇದು ಬೀಟ್ರೋಟ್ ಬಣ್ಣ.
ಬೀಟ್ರೂಟ್ ಬಣ್ಣ ಇದು ಸರ್.
ಓಕೆ ಓಕೆ ಓಕೆ.
ಇದನ್ನು ಸ್ವಲ್ಪ ನಾವು ಅವತ್ತು ಚೊಕ್ಲಿ ಮಾಡ್ದೋ, ಇದನ್ನು ಮಿಕ್ಸ್ ಮಾಡಿಕೊಂಡು ಇದು ಒಂದು 1/4 kg ಅಷ್ಟು, 1/4 kg ಅಕ್ಕಿ ಹಸಿಟ್ಟು ಎರಡು ಮಿಕ್ಸ್ ಮಾಡ್ಕೊಂಡು ಮಾಡೋದಕ್ಕೆ ತುಂಬ ಚೆನ್ನಾಗಿ ಬಂತು ಕಲರು.
ಹ್ಞೂ ಹ್ಞೂ ಚಕ್ಲಿ. ಹಾಂ ಹಾಂ ಹಾಂ. ಹ್ಞೂ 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 ಹ್ಞೂ
ಚಕ್ಲಿನೂ ಚೆನ್ನಾಗಿ ಬಂತು. ಮತ್ತು ಹಪ್ಪಳಕ್ಕೆ ಯೂಸ್ ಮಾಡ್ಕೋಬೋದು, ಚಕ್ಲಿ ಮಾಡ್ಕೋಬೋದು.
ಹ್ಞೂ ಹ್ಞೂ.
ಯಾವ್ದು ಕಲರ್ ಬೇಕು ಆ ಕಲರ್ ಹಾಗೆ ಬೇಯಿಸ್ಕೊಂಡು ತಿನ್ಬೋದು, ಸುಟ್ಕೊಂಡು ತಿನ್ಬೋದು.
ಹಾಗೆ ಸುಟ್ಕೊಂಡು ತಿನ್ಬೋದು, ಬೇಯಿಸ್ಕೊಂಡು ತಿನ್ಬೋದು.
ಸುಟ್ಕೊಂಡು ತಿಂದರೆ ಹಂಗೆ ಹಂಗೆ ಉಡಿ ಆಯ್ತದೆ, ತುಂಬ ಚೆನ್ನಾಗಿ ಬರುತ್ತೆ ಇದು.
ಹ್ಞೂ ಹ್ಞೂ ಹ್ಞೂ.
ಸಿಪ್ಪೆ ಕೂಡ ತುಂಬಾ ತಿನ್ನಾಗಿದೆ ನೋಡಿ, ಹಂಗೆ ಬರ್ತಿದೆ.
ಹಾಂ ಹಾಂ, ನೋಡಿ ಇಲ್ಲಿ ಈ ಕಲರ್ ಬರುತ್ತೆ ಸಿಪ್ಪೆಲಿ.
ಹಾ ಹೌದು.
ಸಿಹಿ ಗೆಣಸಲ್ಲಿ ಇದೊಂದು ವೆರೈಟಿ
ಇದೊಂದು ವೆರೈಟಿ ಸರ್ ಇದು.
ಬೀಟ್ರೂಟ್ ನೋಡಿದ್ವಿ, ಕ್ಯಾರೆಟ್ ನೋಡಿದ್ವಿ ಗೆಣಸಲ್ಲಿ.
ಬೀಟ್ರೋಟ್ ಸಿಹಿ ಗೆಣಸು. ಕ್ಯಾರೆಟ್ ನೋಡಿದ್ವಿ. ಹ್ಞೂ
ನೆಕ್ಸ್ಟ್
ಇನ್ನೊಂದು ಫುಲ್ ವೈಟ್ ಕಲರ್ ಒಂದು ಬರುತ್ತೆ ಅದು.
ಹ್ಞೂ ಹ್ಞೂ
ಇದೊಂದು ಭೂಚಕ್ರದ ಗೆಣಸು ಅಂತ ಅಂದ್ಬಿಟ್ಟಿದ್ದು.
ಹ್ಞೂ ಹ್ಞೂ
ಅದು ಕ್ಯಾರೆಟ್ ಕಲರೇ ಬರುತ್ತೆ, ಭೂಚಕ್ರ ಅಂತ ಅಂದ್ಬಿಟ್ಟು ಕ್ಯಾರೆಟ್ ಕಲರೇ ಇದೆ.
ಹ್ಞೂ ಹ್ಞೂ.
ಆದರೂ ಸೇಪ್ ಏನೇ ಬರುತ್ತೆ ಅಂದರೆ ರೌಂಡ್ ಬರುತ್ತೆ ಇದು. ಇಲ್ಲ, ಇದು ಬೀಟ್ರೋಟ್ ಇದು ಅಲ್ಲ, ಕ್ಯಾರೆಟೇ ಇದು. ಬೀಟ್ರೋಟು
ಬೀಟ್ರೋಟ್ ಆಯಿತು, ಕ್ಯಾರೆಟ್ ಆಯಿತು.
ಚಕ್ರ, ಭೂಚಕ್ರ
ಕ್ಯಾರೆಟ್ ಆಯಿತು. ಭೂಚಕ್ರದ ಗೆಣಸು ಇದು ಯಾವುದೋ ಒಂದು ಲೈನ್ ಅದೇ ಇಲ್ಲಿ, ಒಂದೇ ಲೈನ್ ಇರೋದು ಅದು.
ಅಲ್ಲಲ್ಲ ಇದೆ ಅಲ್ವಾ, ಗೊತ್ತಾಗಲ್ಲ, ಎಲ್ಲ ಒಂದೇ ತರ ಇದೆ ಬಳ್ಳಿ.
ಒಂದೇ ಅಂದರೆ ಒಂದೇ ಕಲರ್ ಅದು. ಚಕ್ರ ಮಾತ್ರ ಚಕ್ರ ಟೈಪ್ ಬರುತ್ತೆ ಅದು. ಹಾಂ, ಇದು ಅಲ್ಲ,
ಬಿಡಿ ಬಿಡಿ, ತೆಗಿಬಿಡಿ.
ಬಿಡಿ ಅಣ್ಣ, ಬಿಡಿ ಬಿಡಿ.
ಅಲ್ಲೇ ಮನೆಗೆ ಆಯ್ತದೆ ಇದು.
ಹ್ಞೂ. ಸೊ ಇವಾಗ ಯಾರಾದ್ರೂ ಆಸಕ್ತಿ ಇರೋರು ಗಿಡಗಳನ್ನ ಅಥವಾ ಗೆಡ್ಡೆಗಳನ್ನ ಕೇಳಿದ್ರೆ ನೀವು ಕೊಡ್ಬೋದು.
ಇದೊಂದು ಇರಲಿ, ಕೊಡ್ತೀವಿ ಸರ್, ಕೊಡ್ತೀವಿ. ಈಗ ಇಷ್ಟು ಸುಮಾರು 10 ಕುಂಟೆ ಒಳಗಡೆ ಇದೆ ಇದು ಈಗ ಗೆಣಸೆಲ್ಲವ.
ಹ್ಞೂ, ನಿಮ್ಮ ಸಂಪರ್ಕ ಸಂಖ್ಯೆ? ಹ್ಞೂ ಹ್ಞೂ
ಯಾರು ಬೇಕು ಅಂತಂದರೆ, ಯಾಕೆಂದರೆ ಇದು ತುಂಬ ದಿನದಿಂದ ನಾವು ಬಾಗಲಕೋಟೆ ಕೃಷಿ ವಿಜ್ಞಾನ ಕೇಂದ್ರದವ್ರು ಕೇಳಿ ಕೇಳಿ ಸಾಕಾಗಿತ್ತು. ಈಗ ನಿಮಗೂ ಗೊತ್ತಂಗೆ ಗೆಡ್ಡೆ ಗೆಣಸು ಮೇಳದಲ್ಲಿ ಅವ್ರು ಇಟ್ಕೊಂಡಿದ್ರು.
ಹ್ಞೂ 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 ಹ್ಞೂ.
ನೀವು ಒಂದು 2-3 ಸರಿ ಹೇಳಿದ್ರು ತಗೊಬನ್ನಿ ತಗೊಬನ್ನಿ ಅಂತ, ಅವ್ರು ಕೊಡಲಿಲ್ಲ.
ಹೌದೌದೌದು.
ಅವ್ರು ಕೊಡದೇ ಇರೋದಕ್ಕೆ ನಾವು ಈಗ ಅಸ್ಸಾಂ ಕಡೆಯಿಂದ ತರಿಸಿ ಇದನ್ನು ಜಾಸ್ತಿ ಮಾಡಿರೋದು.
ಹ್ಞೂ ಹ್ಞೂ.
ನಮಗೆ ಸಿಕ್ಕಿದ್ದಲ್ಲಿ ಒಂದೊಂದೇ ಗೆಡ್ಡೆ, ಆ ಒಂದೊಂದು ಗೆಡ್ಡೆ ಒಂದು ತಾಕ ಹಾಕ್ಕೊಂಡು 3 ತಿಂಗಳದ್ದು ಬಳ್ಳಿ ಹಬ್ಬ ಆದಮೇಲೆ ಅದನ್ನು ತೆಗೆದು ಇಲ್ಲಿಗೆ ಹಾಕಿರೋದು ಇದನ್ನು.
ಭಾಳ ಸಂತೋಷ. ಹ್ಞೂ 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 ಹ್ಞೂ.
ಈಗ 10 ಕುಂಟೆಲಿದೆ, ಎಲ್ಲರಿಗೂ ಯಾರು ಬೇಕಾದ್ರೂ ಕೇಳಿದ್ರು ಕೊಡ್ತೀನಿ. ಇದು
ಸರಿ ಸರಿ ಸರಿ.
ಒಂದು ಒಂದು ಗೆಡ್ಡೆಯಿಂದ ಇಷ್ಟೆಲ್ಲ ಮಾಡ್ಕೊಂಡವ್ರೆ, ಒಂದು ಗೆಡ್ಡೆಯಿಂದ ಇಷ್ಟೆಲ್ಲ ಮಾಡ್ಕೊಂಡಿದ್ದಾರೆ, ಅದಕ್ಕೆ ಅವ್ರ ಹೆಸರು ಕಾಳಪ್ಪಣ್ಣ ಅಂತ ಹೇಳಿ.
ಬಳ್ಳಿ ಸಹಿತವಾಗಿ ಕ್ಯಾರೆಟ್. ಇನ್ನೊಂದು ಕಲರ್ ಇಲ್ಲಿ ತೋರಿಸ್ತೀನಿ ಒಂದು. ಇನ್ನೊಂದು ಕಲರ್ ಅಲ್ಲದೆ ಅದುವೇ ಕ್ಯಾರೆಟ್ ಕಲರೇ ಬರುತ್ತೆ, ಮೇಗಡೆ ಬ್ರೌನ್ ಕಲರ್ ಬರುತ್ತೆ.
ಓ, ಇದೊಂಥರ ಶೋ ಗಿಡದ ಥರ ಇದೆ, ಇದು ಗೆಣಸೇನಾ?
ಸೋಗಿಡದ ಸರ್ ತಾನೇ ಸರ್ ಬರೋದಿದು.
ಹ್ಞೂ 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 ಹ್ಞೂ. ಚೆನ್ನಾಗಿದೆ ನೋಡೋಕ್ಕೆ, ತಿಳಿ ಹಸಿರು ಬಣ್ಣ, ಪ್ಯಾರೆಟ್ ಗ್ರೀನ್ ಕಲರ್ ಇದೆ.
ಹೌದು,
ಇದರಲ್ಲೂ ಗೆಣಸಿದೆಯಾ?
ಗೆಣಸಿದೆ ಇದರಲ್ಲಿ.
ಓ, ಇದು ನಾರ್ಮಲ್ ನಮ್ಮ ಮಾರ್ಕೆಟಲ್ಲಿ ಸಿಗುವಂತಹ ಗೆಣಸು ಥರದ್ದೇ ಇದು. ಒಳಗಡೆ ಬಿಳಿ ಇದೆ, ವೈಟ್ ಬರುತ್ತೆ, ಮೇಲ್ಗಡೆ ಒಂಥರ ಸಖತ್ತಾಗಿದೆ ಬಣ್ಣ.
ಗೆಣಸು ವೈಟ್ ಬರುತ್ತೆ, ಮೇಗಡೆ ಇದು ಕಲರ್ ಬರುತ್ತೆ.
ಇದು ಎಲ್ರಿಗೂ ಇಷ್ಟ ಆಗುತ್ತೆ ಬಿಡಿ ಇದು. ಈ ಗಿಡ ಮಾತ್ರ ತುಂಬಾ ಚೆನ್ನಾಗಿದೆ, ಯಾಕಂತಂದ್ರೆ ಶೋಗೂ ಕಾಣಿಸುತ್ತೆ, ಒಳಗಡೆ ಗೆಣಸು ಬರುತ್ತೆ ಅಂದ್ರೆ ಅಡ್ವಾಂಟೇಜ್ ಅಲ್ವಾ, ಡಬಲ್ ಡಬಲ್ ಅಡ್ವಾಂಟೇಜ್ ಇದು.
ಸೋಗೆ ಭಾರಿ ಚೆನ್ನಾಗಿರ್ತದೆ ಗೆಣಸು ಬರುತ್ತೆ.
ಓ, ಸಖತ್ತಾಗಿದೆ, ತುಂಬಾ ಚೆನ್ನಾಗಿದೆ ಬಿಡಿ ಇದು.
ಅಲ್ಲಿ ಹಾಕೊಳ್ಳೋಣ ಚೆನ್ನಾಗಿ.
ಮತ್ತೆ ಗೆಣಸಿಂದು ಅಡ್ವಾಂಟೇಜ್ ಏನು ಅಂದ್ರೆ ಕಳೆ ಬರಲ್ಲ ನೋಡಿ.
ಗೆಣಸಿಂದ ಅಡ್ವಾಂಟೇಜ್ ಏನು ಅಂದ್ರೆ ಕಳೆ ಬರಲ್ಲ, ಪೂರ್ತಿ ಮಣ್ಣನ್ನ ಕವರ್ ಮಾಡುತ್ತೆ.
ಅಲ್ಲ, ಭೂಮಿ ಫಲವತ್ತತೆ ಜಾಸ್ತಿ ಆಯ್ತದೆ ಇದಕ್ಕೆ ಸರ್.
ಹೌದು, ತೇವಾಂಶ ಹಿಡ್ದಿಟ್ಕೊಳ್ಳುತ್ತೆ. ಈ ತೋಟಗಳಿಗೆಲ್ಲ ಏಳ್ ಮಾಡಿಸ್ದಂಗಿದೆ ಅಲ್ವಾ ಇದು?
ತೋಟಗಳಿಗೆ ತುಂಬ ಚೆನ್ನಾಗಿ. ಮತ್ತು ಏನು ಈಗ ಸಾವಯವ ಮಾಡಬೇಕು, ನಾವು ಏನೂ ಮಾಡೋಕ್ಕಾಗಲ್ಲ, ಮತ್ತು ನಮ್ಮದು ಕೆಮಿಕಲ್ ಹಾಕಿವಿ ಅಂತ ಹೇಳ್ತಾರಲ್ಲ, ಅವ್ರು ಏನು ಮಾಡಬೇಕು ಅಂತಂದರೆ ಒಂದು 3 ತಿಂಗಳು ಈ ರೀತಿ ಗೆಣಸುಗಳನ್ನು ಹಾಕಿ ಆ ಬಳ್ಳಿ ಭೂಮಿನ ತೇವಾಂಶ ಕಾಪಾಡಿ ಮತ್ತು ಅದರ ಎಲೆಗಳೆಲ್ಲ ಉದುರಿ ಕರಗಿ ಇಮಿಡಿಯೇಟ್ಲಾಗಿ ನಾವು ಒಂದು ವರ್ಷದೊಳಗಡೆ ಗೆಣಸು ಹಾಕ್ಕೊಂಡ್ರೆ ಸಾವಯವಕ್ಕೆ ತರ್ಬೋದು ನಾವು ಕೆಮಿಕಲ್ ಮಾಡುವಂಥವ್ರು.
ಹ್ಮ್ ಹ್ಮ್
ಫಲವತ್ತತೆ ಜಾಸ್ತಿ ಆಯ್ತದೆ ಮತ್ತು ಗೊಬ್ಬರದ ಅಂಶ ಜಾಸ್ತಿ ಇರೋ ಕಾರಣದಿಂದ ಎಲೆಯಲ್ಲಿ ಜಲ್ದಿ, ಯಾಕೆಂದರೆ ಇದು ಗೊಬ್ಬರ ಆಗೋದು ಒಂದು ಒಣಗಿಟ್ಟು 2 ದಿನಕ್ಕೆ ಗೊಬ್ಬರ ಆಗೋಯ್ತದೆ, ಅಷ್ಟು ಸ್ಮೂತಾಗಿರುವಂಥ ಎಲೆ ಇದು.
ಜಾಸ್ತಿ ಆಗತ್ತೆ. ಹ್ಮ್ ಹ್ಮ್
ಮತ್ತು ಇದರಲ್ಲೂ ಜಾಸ್ತಿ ಕ್ಯಾಲ್ಸಿಯಮ್ ಇದಾಗಲಿ ಭೂಮಿಗೆ ಬೇಕಾಗಿರುವಂಥ ಫಲವತ್ತತೆಗೆ ಏನೇನು ಬೇಕು ಅಂಶ ಅದೆಲ್ಲ ಇದರಲ್ಲಿದೆ.
ಸ್ಟಾರ್ಚ್ ಜಾಸ್ತಿ ಇರುತ್ತೆ, ಬೇಗ ಕಳಿಯುತ್ತೆ.
ಅದನ್ನು ಬೇಗ ಕಳಿಯುತ್ತೆ ಇದು. 2ರಿಂದ 3 ದಿನ ಕಳ್ತೋಯ್ತದೆ ಇದು.
ಹ್ಮ್ ಹ್ಮ್
ನೋಡಿ ಇದು ಎಷ್ಟು ಭೂಮಿ ನೋಡಿ ಹಂಗೆ ನೋಡ್ತಾ ಇದ್ದೀರಿ ಈಗ ಗೆಣಸು ಹಾಕಿರೋ ಭೂಮಿ ಎಷ್ಟು ಮೆತ್ತ ಸ್ಮೂತಾಗಿ ಯಾವ ರೀತಿ ಇದಾಗಿದೆ ಅಂತ ಘಮ ಘಮ ಅಂತ.
ಹೌದು. ಇಷ್ಟೊತ್ತು ನೋಡ್ಕೊಂಡ್ ಬಂದ್ವಲ್ಲ, ಇವರು ನಾಲ್ಕು ಬಣ್ಣದ ಸಿಹಿ ಗೆಣಸನ್ನ ಬೆಳೆದಿದ್ದಾರೆ. ನಿಮಗೆ ಬೇಕು ಅಂದ್ರೆ ಅವರು ಬಿತ್ತನೆಗೆ ಬಳ್ಳಿ ಕೊಡ್ತಾರೆ. ನಂಬರ್ ಹೇಳ್ತಾರೆ ಅಣ್ಣ, ನಂಬರ್ ಹೇಳಿ.
ಅದೇ ನಂಬರು ನಂದು 9480647369 ಒಂದು ನಂಬರು. ಇನ್ನೊಂದು ನಂಬರು 9019059289. ನೋಡಿ, ಇಲ್ಲ ನೀವು ಯಾವ ಬೀಜ ಬೇಕು ನಮಗೆ, ಗೆಣಸಿನ ಬಳ್ಳಿ ಬೇಕು ಮತ್ತು ರಾಗಿ ಬೀಜ ಬೇಕು, ಯಾವ್ದು ಬೇಕು ಅಂತ ಕೇಳಿದ್ರು ಅದು ಕೊಡೋಕ್ಕೆ ನಾವು ರೆಡಿ ಇದ್ದೀವಿ. ಯಾಕೆ ಇದೆ ಸಾಕಷ್ಟಿದೆ. ಅದನ್ನು ನೀವು ಆ ನಂಬರ್ ಫೋನ್ ಮಾಡಿ ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಆ ಬೀಜಗಳನ್ನ ನಿಮ್ಮ ಮನೆಗಳಿಗೆ ಕಳಿಸ್ಕೊಡ್ತೀವಿ. ಧನ್ಯವಾದ.
ನಮಸ್ಕಾರ.